ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ಮುಂದುವರಿಸ್ತಾ ಇದ್ದೇನೆ. ಅನುಕ್ರಮವಾಗಿ ನಿಮ್ಮ ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ, ಅದು ವಿಶೇಷವಾಗಿ ನೇರ ವಿಧಾನದಿಂದ ಸರಾಸರಿಯನ್ನು ಕಂಡುಹಿಡಿದ್ರ ಮೇಲೆ ಹನ್ನೆರಡನೇ ಪ್ರಶ್ನೆ ಏನಿದೆ ನೋಡಿ. ಒಟ್ಟು ಹದಿನಾಲ್ಕು ಪ್ರಶ್ನೆಗಳನ್ನು ತಗೊಂಡು ತಗೊಂಡಿದೆ. ಈ ಒಂದು ಪ್ರಕಾರದಲ್ಲಿ ಕೊನೆಯ ಮೂರು ಪ್ರಶ್ನೆಗಳನ್ನ ಈಗ ಬಿಡಿಸೋಣ. ಪ್ರಶ್ನೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ ಈ ರೀತಿ. ನಾವು ಪರಿಹಾರದ ಭಾಗದಲ್ಲಿ ಮಧ್ಯಬಿಂದು ಮತ್ತು ಎಫ್ ಐ ಎಕ್ಸ್ ಐಗೆ ಎರಡು ಕಾಲಮ್ಸ್ ಅನ್ನ, ಎರಡು ಕಂಬ ಸಾಲುಗಳನ್ನ ಸಿದ್ಧಪಡಿಸ್ಕೋಬೇಕು. ಅದನ್ನ ಎಲ್ಲರೂ ಮಾಡ್ರಿ. ಈಗ ಉತ್ತರವನ್ನ ಎಲ್ಲರೂ ನನ್ನ ಜೊತೆ ಬಿಡಿಸ್ತಾ ಸಾಗಕ. ಇಲ್ಲೊಂದು ಸಂಕೇತ ಸಿಗ್ಮಾ ಎಫ್ ಒನ್ ಆಗೈತೆ ನೋಡ್ರಿ, ಇದನ್ನ ಸಿಗ್ಮಾ ಎಫ್ ಐ ಆಯ್ತು ಬರ್ರಿ. ಸಿಗ್ಮಾ ಎಫ್ ಐ ಬೆಲೆ ಇದೆ, ಎಲ್ಲ ಕೂಡಿಸಿ ನೋಡ್ರಿ, ಇಪ್ಪತ್ತೈದು ಆಕತಿಲ್ಲ, ಇಪ್ಪತ್ತೈದು ಸಿಗ್ಮಾ ಎಫ್ ಐ ಅದು ಸಿಗ್ಮಾ ಎಫ್ ಐ ಅದು ಸಿಗ್ಮಾ ಎಫ್ ಒನ್ ಅಂತ ಟೈಪ್ ಆಗಿದೆ. ಕೂಡಿಸೇ ಕೊಟ್ಟಿದ್ದಾರೆ ಮೊದಲ ನಿಮ್ಗೆ ಆವೃತ್ತಿ. ಮಧ್ಯಬಿಂದು ಬರೋಣ, ಬರದ್ರಿ, ಕಾಲಮ್ ಎಲ್ಲ ಬರ್ಕೊಂಡ್ರಿ. ಸರಿ, ಐದು ಹದಿನೈದು ಕೂಡಿಸ್ತೀರಿ ಇಪ್ಪತ್ತು, ಇಪ್ಪತ್ತರ ಅರ್ಧ ಎಷ್ಟು? ಎಷ್ಟು? ಇಪ್ಪತ್ತರ ಅರ್ಧ ಬರಿಬೇಕು ಎಷ್ಟು ನಾವೀಗ? ಹತ್ತು ಬರಿಬೇಕು. ಸರಿ, ಹತ್ತನ್ನು ಬರೀ. ನೆಕ್ಸ್ಟ್ ಹದಿನೈದು ಇಪ್ಪತ್ತೈದು ಕೂಡಿಸ್ರಿ, ನಲ್ವತ್ತರ ಅರ್ಧ ಇಪ್ಪತ್ತೈದು ಹೆಚ್ಚಾತಲ್ಲ. ಐದಿದ್ದು ಹತ್ತಾಗಿದೆ, ಹದಿನೈದಿದ್ದು ಇಪ್ಪತ್ತಾಗಿದೆ, ಇಪ್ಪತ್ತೈದಿದ್ದು ಮೂವತ್ತಾಗಬೇಕು, ಮೂವತ್ತೈದಿದ್ದು ಎಷ್ಟಾಗಬೇಕು? ನಲ್ವತ್ತಾಗಬೇಕು. ನಲ್ವತ್ತಿದ್ದು ನಲ್ವತ್ ಮೂವತ್ತೈದಿದ್ದು ನಲ್ವತ್ತಾಯ್ತು, ನಲ್ವತ್ತೈದಿದ್ದು ಐವತ್ತು. ಸರಿ, ಮಧ್ಯ ಬಿಂದುಗಳನ್ನ ಗೊತ್ತು ಮಾಡ್ಕೊಂಡ್ರಿ. ಇನ್ನ ಈ ಆವೃತ್ತಿ ಕಾಲಮ ಮತ್ತ ಈ ಮಧ್ಯಬಿಂದು ಕಾಲಮ ಗುಣಿಸ್ಕೋರಿ. ನಾಲ್ಕು ಹತ್ಲೆ ನಲ್ವತ್ತು, ನಾಲ್ಕು ಹತ್ಲೆ ನಲ್ವತ್ತು. ಆಮೇಲೆ ಆರು ಮತ್ತು ಇಪ್ಪತ್ತು ಗುಣಿಸ್ಬೇಕು. ಆರು ಎರಡು ಹನ್ನೆರಡು, ಒನ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಬರಿಬೇಕು, ಒನ್ ಟ್ವೆಂಟಿ ಬರೆದ್ರ. ನೆಕ್ಸ್ಟ್ ನೆಕ್ಸ್ಟ್ ಐದು ಪೂಜಿ ಪೂಜಿ ಐದು ಮೂರ್ಲೆ ಹದಿನೈದು, ಒನ್ ಫಿಫ್ಟಿ. ನೆಕ್ಸ್ಟ್ ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಟೂ ಹಂಡ್ರೆಡ್ ಆ್ಯಂಡ್ ಫಾರ್ಟಿ. ನಾಲ್ಕೈದ್ಲೆ ಇಪ್ಪತ್ತು, ಅಂದರೆ ಎಷ್ಟು ಬರಿಬೇಕು? ಎರಡು ನೂರು ಬರಿಬೇಕು. ತಿಳಿತಾ ಇಷ್ಟ ಎಲ್ಲರಿಗೂ? ಅರ್ಥ ಆಯ್ತಾ ಇಲ್ಲ? ಈಗ ಏನು ಮಾಡ್ಬೇಕು? ಲಾಸ್ಟ್ ಕಾಲಮ್ ಏನು ಮಾಡ್ಬೇಕು? ಕೂಡಿಸ್ಬೇಕು. ಬಿಡಿ ಸ್ಥಾನದಾಗೆಲ್ಲ ಸೊನ್ನೆ ಐತಿ, ಸೊನ್ನೆ ಬರೀನ. ನಾಲ್ಕು ಎರಡು ಎಷ್ಟು? ನಾಲ್ಕು ಎರಡು ಎಷ್ಟು? ಆರು. ಆರು ಐದು ಹನ್ನೊಂದು, ಒಂದು ನಾಲ್ಕು ಹನ್ನೊಂದು, ನಾಲ್ಕು ಎಷ್ಟು? ಹದಿನೈದು. ಇನ್ನು ನೂರು ಸ್ಥಾನದಾಗ ಏನು ಕೂಡಿಸ್ಕೋರಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದು ಏಳು. ಅಂದ್ರೆ sigma F I into X I ಕೊಟ್ಟು ಎಷ್ಟು ಬಂತು? ಏಳ್ನೂರ ಐವತ್ತು ಬಂತು. ಪೂರ್ಣ ಮಾಡ್ರಿ ಎಲ್ಲರೂ ಟೇಬಲ್ ಇದನ್ನ.
ಬರೆದ್ರೆ ಎಲ್ರು? ಸರಿ. ಸರಾಸರಿ ಸರಾಸರಿ X bar is equal to sigma F I into X I divided by sigma F I. ಬರೆದ್ರ? ಸರಿ. ಏಳ್ನೂರ ಐವತ್ತು sigma F I X I ಅಂದ್ರೆ ಎಷ್ಟು? ಏಳ್ನೂರ ಐವತ್ತು. ಸಿಗ್ಮಾ ಎಫ್ ಐ ಅಂದ್ರೆ ಎಷ್ಟೈತೆ ನೋಡ್ರಿ? ಇಪ್ಪತ್ತೈದು. ಇಪ್ಪತ್ತೈದು ಹಾಕೋಣ. ಈಗ ಇಪ್ಪತ್ತೈದರಿಂದ ಕಡ್ತಾ ಹೊಡಿಬೇಕು. ಇಪ್ಪತ್ತೈದು ಎಷ್ಟಲೇ ಎಪ್ಪತ್ತೈದ? ಇಪ್ಪತ್ತೈದು ಮೂರ್ಲೆ ಎಪ್ಪತ್ತೈದ, ಒಂದು ಸೊನ್ನೆ ಇಡ್ತೀರಿ ಅಂದ್ರೆ ಮೂವತ್ತು. X bar is equal to sixty. X bar is equal to sixty. ಅರ್ಥ ಆಯ್ತಾ? ಸರಿ ನೋಡ್ರಿ, ಇವಾಗ ಇನ್ಮೇಲೆ ಆ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಎಲ್ಲರೂ ಪೂರ್ಣ ಮಾಡ್ಕೊಂಡ್ರಿ? ಮುಂದಿನ ಪ್ರಶ್ನೆ ವರ್ಗಾಂತರ ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ. ನಿಮ್ಮ ಪರಿಹಾರದ ಭಾಗದಲ್ಲಿ ವರ್ಗಾಂತರ ಮತ್ತು ಆವೃತ್ತಿಯ ಜೊತೆಗೆ ಮಧ್ಯಬಿಂದು ಮತ್ತು ಆವೃತ್ತಿ ಮಧ್ಯಬಿಂದುದ ಗುಣಲಬ್ಧ, ಈ ಎರಡು ಕಂಬ ಸಾಲುಗಳನ್ನು ಸೇರಿಸ್ಕೋಬೇಕು ಪರಿಹಾರದ ಭಾಗದಲ್ಲಿ. ನೇರ ವಿಧಾನದಿಂದ ಸರಾಸರಿಯನ್ನ ಕಂಡುಹಿಡಿಯುವ ಕೆಲಸ ಮಾಡಬೇಕಾಗಿದೆ. ಬರ್ರಿ, ಬೇಗ ಬೇಗ ಬರ್ರಿ ಎಲ್ಲರೂ. ಪೂರ್ಣ ಆಯ್ತಾ? ಸರಿ ನೋಡ್ರಿ, ಐದರಿಂದ ಹದಿನೈದು ಇದೆ, ಎರಡು ಕೂಡಿಸ್ತೀರಿ ಇಪ್ಪತ್ತಾಕತಿ, ಇಪ್ಪತ್ತರ ಅರ್ಧ ಎಷ್ಟು? ಹತ್ತು. ಮಧ್ಯಬಿಂದು ಹತ್ತು ಆಯ್ತು. ಹದಿನೈದು ಇಪ್ಪತ್ತೈದು ಕೂಡಿಸ್ತೀರಿ, ನಲ್ವತ್ತರ ಅರ್ಧ ಇಪ್ಪತ್ತು. ಅಂದ್ರೆ ನೋಡ್ರಿ, ಐದಿದ್ದು ಹತ್ತು ಆಗೈತೆ, ಹದಿನೈದಿದ್ದು ಇಪ್ಪತ್ತಾಗೈತೆ, ಅಂದ್ರೆ ಇಪ್ಪತ್ತೈದಿದ್ದು ಮೂವತ್ತಾಗಬೇಕು, ಮೂವತ್ತೈದು ಇದ್ದಿದ್ದು ನಲ್ವತ್ತಾಗಬೇಕು, ನಲ್ವತ್ತೈದು ಇದ್ದದ್ದು ಐವತ್ತಾಗಬೇಕು, ಐವತ್ತೈದು ಇದ್ದದ್ದು ಐವತ್ತೈದು ಇದ್ದದ್ದು ಅರವತ್ತಾಗಬೇಕು. ಸರಿ, ಎಲ್ಲ ಮಧ್ಯಬಿಂದುಗಳನ್ನ ಗೊತ್ತು ಮಾಡ್ಕೊಂಡ್ವಿ. ಇನ್ನ ಎಫ್ ಐ ಮತ್ತು ಎಕ್ಸ್ ಐ ಗುಣಿಸ್ಕೋರಿ. ಆರು ಹತ್ತಲೇ ಅರವತ್ತು ಬರೀಲಿಲ್ಲ.
ಆಮೇಲೆ ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಎರಡು ನೂರ ಇಪ್ಪತ್ತು. ಆಮೇಲೆ ಇಪ್ಪತ್ತೊಂದು ಮೂರ್ಲೆ ಅರವತ್ತ್ಮೂರಲ್ಲ, ಅಂದ್ರೆ ಆರುನೂರ ಮೂವತ್ತು. ಇದು ಗುಣಲಬ್ಧ ಆರುನೂರ ಮೂವತ್ತಾಕ. ನೆಕ್ಸ್ಟ್ ಈಗ ನಾಲ್ಕು ಮೂರ್ಲೆ ಹನ್ನೆರಡು, ಬಿಡಿಸ್ತಂದ ಸೊನ್ನೆ ಬರ್ತೈತೆ, ಅದ್ನ ಆಮೇಲೆ ಇಡೋನು. ನಾಲ್ಕು ಮೂರ್ಲೆ ಹನ್ನೆರಡು, ಒಂದು ಕೈಲ ನಾಲ್ಕು ಎರಡ್ಲೆ ಎಂಟ ಒಂದ ಒಂಬತ್ತು, ಅಂದ್ರೆ ಒಂಬತ್ತು ನೂರ ಇಪ್ಪತ್ತು. ನಾನು ಮಾಡಿದ್ ಕರೆಕ್ಟ್ ಐತಿಲ್ಲ? ಹಾಂ. ನೆಕ್ಸ್ಟ್ ಐದು ನಾಲ್ಕಲೆ ಇಪ್ಪತ್ತು, ಆಮೇಲೆ ಐದು ಒಂದ್ಲೆ ಐದು ಎರಡು ಏಳು, ಆಮೇಲೆ ಬಿಡಿಸ್ತಾ ಅಂದಾಗ ಸೊನ್ನೆ ಐತಿ, ಸೊನ್ನೆ ಇಡ್ತೇನೆ. ಐದು ಆರ್ಲೆ ಮೂವತ್ತಂದ್ರೆ ಎಷ್ಟಾಯ್ತು? ಮುನ್ನೂರ ಆಯ್ತು ಇಲ್ಲ? ಮೂರ್ನೂರ ಆಯ್ತು. ಈಗ ನಾವೇನು ಮಾಡಿದ್ವಿ, ಎಫ್ ಐ ಮತ್ತು ಎಕ್ಸ್ ಐ ಕಂಬ ಸಾಲನ್ನು ಪೂರ್ಣ ಮಾಡ್ಕೊಂಡ್ವಿ. ಈಗ ಆವೃತ್ತಿನೂ ಗೊತ್ತಾಗೈತಿ. ಇಲ್ಲಿ ಸಿಗ್ಮಾ ಎಫ್ ಐ ಕಂಡುಹಿಡಿನಿ, ಇದನ್ನೆಲ್ಲ ಕೂಡಿಸ್ರಿ. ಬಿಡಿಸ್ತಾನ ನೋಡ್ರಿ, ಆರು ಒಂದು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದು ನಾಲ್ಕು ಹದಿನೈದು ಒಂದು ಐದು ಇಪ್ಪತ್ತು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಏಯ್ಟಿ ನನ್ನ ಪ್ರಕಾರ. ನೀವು ಯಾರ ಇಂಡಿಪೆಂಡೆಂಟ್ ಕುಡ್ಸಿದ್ರಿ ಎಂಬತ್ತು ಬಂದೈತಿ, ಸರಿ ಇದ್ಲ ಮಾಡಿದ್ದು ಸರಿ. ಇವನ್ನ ಕೊಡ್ಸ್ರಿ. ಬಿಡಿ ಸ್ಥಾನದಾಗ ಜೀರೋ, ಹತ್ತರ ಸ್ಥಾನದಾಗ ಆರು ಎರಡು ಎಂಟು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು, ಒಂದು ಕೈಯೆಲ್ಲ ತಗೋತೀರಿ, ಇಲ್ಲಿ ಮೂರು ಬರ್ತೀರಿ. ಇನ್ನೂರು ಸ್ಥಾನದಾಗ ಹಿಂಗೆ ಕೊಡ್ಸ್ಕೊಂಬಿಡ್ರಿ. ಎರಡು ಆರು ಎಂಟು ಎಂಟು ಒಂದು ಒಂಬತ್ತು ಹದಿನೇಳು ಹದಿನೇಳು ಒಂದು ಏಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಒಂದು ಕೈಲ ಅಂದರೆ ಇಪ್ಪತ್ತೆಂಟು ನನ್ನ ಪ್ರಕಾರ. Two eight three zero sigma F I into X I ಕೊಟ್ಟು. ನೀವು ಇಂಡಿಪೆಂಡೆಂಟ್ ಕೂಡಿಸಿದವರು ಕ್ರಾಸ್ ಚೆಕ್ ಮಾಡ್ಕೋರಿ, ಕರೆಕ್ಟ್ ಐತೋ ಇಲ್ಲ. Sigma F I into X I ಕೊಟ್ಟು ಎಷ್ಟು? ಎರಡು ಸಾವಿರದ ಎಂಟುನೂರ ಮೂವತ್ತು ಬರ್ತದೆ. ಈಗ ಸರಾಸರಿಯನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಸಾಗೋಣ. ಸರಾಸರಿ ಸರಾಸರಿ X bar is equal to sigma F I into X I divided by sigma F I. Sigma F I into X I divided by sigma F I. Sigma F I into X I ಅಂದ್ರೆ ಎಷ್ಟು? Two eight three zero two eight three zero ಬರೆಯೋಣ. ಸಿಗ್ಮಾ ಎಫ್ ಐ ಅಂದ್ರೆ ಎಷ್ಟೈತೆ ನೋಡ್ರಿ, ಎಂಬತ್ತದ. ಏಯ್ಟಿ ಬರೆಯೋಣ, ಏಯ್ಟಿ ಬರೆಯೋಣ. ಸೊನ್ನೆ ಸೊನ್ನೆ ಹೊಡೆದಾಕ್ರಿ. Two eighty three divided by eight, ಎರಡು ನೂರ ಎಂಬತ್ಮೂರು ಎಂಟ್ಲೆ ಭಾಗಿಸ್ತೀರಿ. ಭಾಗಾಕಾರ ಮಾಡ್ರಿ, ಪೂರ್ಣ ಭಾಗ ಹೋಗಂಗಿಲ್ಲ ನಿಮ್ಮ ಭಾಗಾಕಾರ. ದೀರ್ಘ ವಿಧಾನದಿಂದ ಮಾಡ್ರಿ. ಎಷ್ಟು?
Thirty five point three.
Thirty five point three. ನಿಮ್ಮ ಉತ್ತರ ಎಷ್ಟೈತಿ ಟೆಕ್ಸ್ಟ್ ಬುಕ್ದ, ನಿಮ್ದು ನೋಟ್ಸ್ ಇದ್ರಾಗಿಂದ ಬುಕ್ನಾಗಿಂದ? Thirty five point three seven ಬರ್ತೈತೆ ತಗೋರಷ್ಟು. Thirty five point three seven ಸರಾಸರಿ. ಇದು ಯಾರಿಗೆ ಗೊತ್ತಾಗೈತಿಲ್ಲ ನೋಡ್ರಿ. ಎರಡು ನೂರ ಎಂಬತ್ಮೂರು ಕೆಟ್ಲೆ ಭಾಗಿಸ್ಬೇಕಾಗೈತೆ, ನಾವು ಎಂಟ್ಲೆ ಭಾಗಿಸ್ಬೇಕು. ಎಷ್ಟಲೆ ಹಚ್ಚು ಹೇಳ್ರಿ? ಎಂಟ ಮೂರ್ಲೆ ಇಪ್ಪತ್ನಾಲ್ಕು, ಎಷ್ಟು ಉಳಿತು?
ನಾಲ್ಕು ಉಳಿತಲ್ಲ ಇಲ್ಲಿ, ನಲ್ವತ್ಮೂರು ಆತು. ಮುಂದೆ ಎಂಟು ಎಷ್ಟಲೇ? ಎಂಟೈದ್ಲೇ ನಲ್ವತ್ತು. ಮುಂದೆ ಎಷ್ಟು ಉಳಿತು? ಮೂರು ಉಳಿತು. ದಶಮಾಂಶ ಕೊಡ್ತೀರಿ, ಸೊನ್ನೆ ಹಾಕ್ತೀರಿ. ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಉಳಿತೆಷ್ಟು? ಆರು ಉಳಿತು, ಅರವತ್ತಾತು. ಎಂಟು ಏಳೇ ಐವತ್ತಾರು. ಇದು ಹಿಂಗೆ ಎಂಡ್ ಆಗಂಗಿಲ್ಲ, ಇದು ಆಕತಿ. ಎಲ್ಲಿ ತನಕ ಎಂಡ್ ಆಕತಿ? ಇನ್ನೊಂದು ಸ್ಟೆಪ್ಗೆ ಆಯ್ತು. ಎರಡು ದಶಮಾಂಶ ಸ್ಥಾನಕ್ಕೆ ಬರ್ತಾರೆ. ಇನ್ನೊಂದು ಸ್ಟೆಪ್ ಅಂದ್ರೆ ಈಗ ಅರವತ್ತರ ಐವತ್ತರ ನಾಲ್ಕು ಉಳಿತು, ನಲ್ವತ್ತಾತಿಲ್ಲ. ಎಂಟೈದ್ಲೆ ನಲ್ವತ್ತು. ಓಕೆ, ಮಾಡೇ ಬಿಡ್ರಿ ಅಷ್ಟು. Thirty five point three seven five eight. ಇದು ಅಕ್ಯುರೇಟ್ ಸರಾಸರಿ. ತಿಳಿತಲ್ಲ ಎಲ್ಲರಿಗೂ? ಸರಿ, ಇನ್ನೊಂದು ಪ್ರಶ್ನೆ ಇದೆ. ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದಾರ. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋದು. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯುವ ಮೇಲೆ ನಿಮ್ಮ Target forty ಒಳಗೆ ಕೊನೆ ಪ್ರಾಬ್ಲಮ್ ಇದೆ. ಹದಿನಾಲ್ಕು ಪ್ರಾಬ್ಲಮ್ ನೋಡ್ರಿ, ಒಂದಲ್ಲ ಎರಡಲ್ಲ, ಹದಿನಾಲ್ಕು ಪ್ರಾಬ್ಲಮ್ ಪ್ರಾಕ್ಟೀಸ್ ತಗೊಂಡೈತಿ. ಸರಿ, ಎಷ್ಟು ಕಾಲಮ್ ರೆಡಿ ಮಾಡ್ಕೋರಿ. ಎರಡು ಹೆಚ್ಚುವರಿ ಕಂಬ ಸಾಲುಗಳನ್ನ ತಯಾರು ಮಾಡ್ಕೋರಿ. ಎರಡು ಹೆಚ್ಚುವರಿ ಕಂಬ ಸಾಲುಗಳನ್ನ ತಯಾರು ಮಾಡ್ಕೊರಿ. ನೋಡ್ರಿ, ಈಗ ಎರಡು ಆರು ಆರು ಹತ್ತು ಹತ್ತು ಹದಿನಾಲ್ಕು ಹದಿನಾಲ್ಕು ಹದಿನೆಂಟು ಹದಿನೆಂಟು ಇಪ್ಪತ್ತೆರಡು, ಇದು ವರ್ಗಾಂತರ ಇದೆ. ಆವೃತ್ತಿ ಏನಿದೆ? ಎರಡು ಐದು ಆರು ಐದು ಎರಡಿದೆ. ಈಗ ನಾವು ಏನು ಮಾಡೋ ಬರೆಯೋಣ, ಮಧ್ಯ ಬಿಂದುಗಳನ್ನು ಬರೆಯೋಣ. ಇದು ಬರೀ ಪೂರ್ಣ ಅಂತ ನೋಡ್ರಿ ಎಲ್ಲಾರ್ದು. ಮುಗಿಸಿದ್ರಿ ಎರಡು ಕಾಲಮ್ ರೆಡಿ ಮಾಡ್ಕೊಂಡಿದ್ದೀರಿ, ಪರಿಹಾರಕ್ಕೆ ಸಾಗೋಣ. ಹಿಂದ್ ಕುಂತವ್ರು ಎಲ್ಲರೂ ಎಲ್ಲರೂ ಅಬ್ಸರ್ವೇಷನ್ ಐತೆ, ನನ್ನ ಕಡೆ ಐತೆ ಅಬ್ಸರ್ವೇಷನ್, ನನ್ನ ಕಡೆ ಇರ್ಬೇಕು ಐತಲ್ಲ? ಸರಿ, ಫಾಲೋ ಮಾಡ್ರಿ. ಎರಡು ಆರು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಎಂಟು. ಎಂಟನೇ ಎರಡರಿಂದ ಭಾಗಿಸಿದ್ರೆ ನಾಲ್ಕು ಬರ್ತೈತಿ. ಆಮೇಲೆ ಎರಡು ಆರು ಸಾರಿ ಹತ್ತು ಆರು ಹದಿನಾರು ಅರ್ಧ ಎಂಟು, ಅಂದ್ರೆ ಎರಡು ಹೆಚ್ಚಾಗೈತಿ. ಹತ್ತಿದ್ದ ಎಷ್ಟು ಆಗ್ಬೇಕು? ಹನ್ನೆರಡು ಆಗ್ಬೇಕು. ಹದಿನಾಲ್ಕು ಇದ್ದಿದ್ದ ಹದಿನಾರು ಆಗ್ಬೇಕು. ಆಮೇಲೆ ಹದಿನೆಂಟು ಇದ್ದ ಎಷ್ಟು ಆಗ್ಬೇಕು? ಇಪ್ಪತ್ತಾಗ್ಬೇಕು. ಈಗ ಏನು ಮಾಡ್ರಿ, ಆವೃತ್ತಿ ಕಾಲಮ್ ಐತ್ಲ ಇದೆ ಫೈವ್, ಇವನ್ನೆಲ್ಲ ಕೂಡಿಸ್ರಿ. ಎರಡು ಐದು ಏಳು, ಏಳು ಒಂದು ಆರು ಹದಿಮೂರು, ಹದಿಮೂರು ಒಂದು ಐದು ಹದಿನೆಂಟು, ಹದಿನೆಂಟು ಎರಡು ಹತ್ತೊಂಬತ್ತು. ಹಾ, ಹದಿನೆಂಟು ಎರಡು ಎಷ್ಟು? ಹತ್ತೊಂಬತ್ತಲ್ಲ, ಎಷ್ಟಾಕತಿ? ಇಪ್ಪತ್ತಾಕತಿ. ಇಪ್ಪತ್ತು. ಏನು ಈಕ್ವಲ್ ಟು ಇದೆ? Sigma F I equal to ಇಪ್ಪತ್ತು. Sigma F I equal to ಇಪ್ಪತ್ತು. ಇನ್ನು ಎಕ್ಸ್ ಐ ಕಾಲಮ್ ಮಾಡು. ನಾಲ್ಕು ಎಂಟು, ನಾಲ್ಕು ಎಂಟು ಎಷ್ಟು?
ಹಾ ಸಾರಿ ಸಾರಿ ಗುಣಾಕಾರ ಮಾಡ್ಕೋಬೇಕಲ್ಲ. ಎರಡು ನಾಲ್ಕಲೆ ಎಂಟು, ಐದು ಎಂಟ್ಲೆ ನಲವತ್ತು, ಹನ್ನೆರಡು ಆರ್ಲೆ ಎಪ್ಪತ್ತ ಎರಡು, ಎಪ್ಪತ್ತೆರಡು ಬರೀರಿ. ಹದಿನಾರು ಐದ್ಲೆ ಹದಿನಾರು ಐದ್ಲೆ ಎಷ್ಟು? ಎಂಬತ್ತು. ಎರಡು ಎರಡ್ಲೆ ನಾಲ್ಕು ನಲವತ್ತು, ಎರಡೆರಡ್ಲೆ ನಾಲ್ಕು ನಲವತ್ತು ಆಯ್ತಾ? ಎಂಟು ಒಂದು ಎರಡು, ಎಂಟು ಒಂದು ಎರಡು ಹತ್ತು, ಹತ್ತು ಇಲ್ಲಿ ಕೈಲ ಕೊಟ್ರೆ ಜೀರೋ ಬರೀರಿ. ಏಳು ನಾಲ್ಕು ಎಷ್ಟು? ಹನ್ನೊಂದು, ಹನ್ನೊಂದು ಎಂಟು ಹತ್ತೊಂಬತ್ತು, ಹತ್ತೊಂಬತ್ತು ಒಂದು ಒಂದು ಇಪ್ಪತ್ತು, ಇಪ್ಪತ್ನಾಲ್ಕು ಆತಲ್ಲ ನೋಡ್ರಿ. ಟೂ ಫಾರ್ಟಿ ಆಯ್ತಾ ನೋಡ್ರಿ. Sigma F I into X I is equal to two forty. Sigma F I into X I equal to two forty. ಇಷ್ಟೆಲ್ಲರದು ಲೆಕ್ಕಾಚಾರ ಮುಗೀತು. ಈಗ ಸರಾಸರಿ, ಸರಾಸರಿ comma X bar is equal to sigma F I into X I divided by sigma F I. Sigma F I into X I divide by sigma F I. Sigma F I X I ಬೆಲೆ ಎರಡ್ನೂರ ನಲ್ವತ್ತು. ಸಿಗ್ಮಾ ಎಫ್ I ಬೆಲೆ, ಸಿಗ್ಮಾ ಎಫ್ I ಬೆಲೆ ಎಷ್ಟೈತೆ ನೋಡ್ರಿ? ಇಪ್ಪತ್ತು. ಸೊನ್ನೆ ಸೊನ್ನೆ ಹೊಡೆದಾಕ್ರಿ, ಎರಡೊಂದ್ಲೆ ಎರಡು ಎರಡ್ಲೆ. ಎಕ್ಸ್ ಬಾರ್ is equal ಎಷ್ಟು? ಹನ್ನೆರಡು ಬಂತು. ಸೊ ಇಷ್ಟಾದ್ರೆ ನಿಮಗೆ ನೇರ ವಿಧಾನದಿಂದ ಈ ಒಂದು ಸಮಸ್ಯೆಗೆ ಪರಿಹಾರ ಸರಾಸರಿ ಕಂಡುಹಿಡಿಯೋದು ಮುಗೀತು. ಇನ್ನು ಮುಂದೆ ನಿಮಗೆ ಪ್ರಕಾರ ಬದಲಾಗ್ತದ, ಮಧ್ಯಾಂಕವನ್ನು ಕಂಡುಹಿಡಿಯುವುದು ಹೇಗೆ ಅಂತಕ್ಕಂಥದ್ದನ್ನು ಮುನ್ನ ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಚರ್ಚೆ ಮಾಡೋಣ. ನೇರ ವಿಧಾನದಿಂದ ಸರಾಸರಿ ಕಂಡುಹಿಡಿಯೋದು ಪರೀಕ್ಷಾ ದೃಷ್ಟಿಕೋನದಿಂದ ಇದು ಅತ್ಯಂತ ಸುಲಭವಾಗಿರ್ತಕ್ಕಂಥದ್ದು ಐತಿ, ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು ಇದೆ. ಸರಿಯಾಗಿ ಎಲ್ಲರೂ ಈ ಎಲ್ಲ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ನಿಮ್ಮ ಪರೀಕ್ಷೆಯ ತಯಾರಿಯನ್ನು ಮಾಡಿಕೊಳ್ಳಿ.